Symptom.
Bhatkalದ ಮಹಿಳೆಗೆ ವರದಕ್ಷಿಣೆ ಕಿರುಕುಳ ನೀಡಿರುವಂತ ಆರೋಪ ಎದುರಾಗಿರುವಂತದ್ದು. ಸುಧಾ ನರಸಿಂಹ ಗಾಣಿಗ ಎನ್ನುವವರಿಗೆ ಕಿರುಕುಳವನ್ನ ನೀಡಲಾಗಿತ್ತು. bengaluru ನ ಗಂಡ ಅತ್ತಿಗೆ ವಿರುದ್ಧ ಆರೋಪವನ್ನ ಮಾಡಲಾಗಿದೆ. ಕಾದ ಚಮಚದಿಂದ ಬರೆ ಹಾಕ್ತಾ ಇದ್ರಂತೆ ಅತ್ತಿಗೆ ನೇತ್ರಾವತಿ ಮತ್ತೆ ಗಂಡ ನರಸಿಂಹ, ಅಂದ್ರೆ ಆಕೆಯ ಗಂಡ ನರಸಿಂಹನಿಂದಲೂ ಕೂಡ ಮಾನಸಿಕ ಮತ್ತು ದೈಹಿಕ ಹಿಂಸೆಯ ಆರೋಪ ಮಾಡಲಾಗಿದೆ. ಗಂಡನ ಮನೆಯವರ ಹಿಂಸೆಗೆ ನಲುಗಿ ಹೋಗಿದ್ದಾರೆ ಸುಧಾ ಅನ್ನೋರು. ಚಿತ್ರಹಿಂಸೆ ತಾಳದೆ bengaluru ನ್ನ ಬಿಟ್ಟು ಭಟ್ಕಳಕ್ಕೆ ಬಂದಿದ್ದಾರೆ. ಸುಧಾ ಭಟ್ಕಳದ ಆಸ್ಪತ್ರೆಯಲ್ಲಿ ಗಾಯಗೊಂಡಿದ್ದಾರೆ. ಅಲ್ಲಿ ಟ್ರೀಟ್ಮೆಂಟ್ ಅನ್ನ ನೀಡಲಾಗ್ತಾ ಇದೆ ಸುಧಾ ಅವರಿಗೆ. ಕೊಲೆಗೆ ಸಂಚು ರೂಪಿಸಿದ್ದಾಗಿ ಸುಧಾ ಪೋಷಕರು ಆರೋಪವನ್ನ ಕೂಡ ಮಾಡಿದ್ದಾರೆ. ಕಾಮಾಕ್ಷಿ ಪಾಳ್ಯ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಆರೋಪಿ ನರಸಿಂಹ ಮತ್ತೆ ಅತ್ತಿಗೆ ನೇತ್ರಾವತಿ ಅನ್ನೋಳ್ನ ಬಂಧಿಸಿ ವಿಚಾರಣೆ ಮಾಡ್ಲಾಗ್ತಾ ಇದೆ. ಈ ಈ ಕಾಲದಲ್ಲೂ ಕೂಡ ಇಷ್ಟೊಂದೆಲ್ಲ ಚಿತ್ರ ವಿಚಿತ್ರ ಆದಂತ ಹಿಂಸೆಗಳನ್ನ ಕೊಡ್ತಾ ಇದ್ದಾರೆ ಅಂದ್ರೆ ಕೆಲವೊಂದು ಬಾರಿ ಇನ್ನೂ ನಾವು ಎಲ್ಲಿದ್ದೀವಿ ಅಂತ ಅನ್ಸ್ಬಿಡುತ್ತೆ. ಓಕೆ, ಈಗ ಕಂಪ್ಲೇಂಟ್ ಆಗಿದೆ, ಆ ಪೊಲೀಸರು ಕೂಡ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ.
ಮೂರು ವರ್ಷ ಆಯ್ತು ನಾನು bengaluru ಬಿಟ್ಟು ಬಂದು.
ಯಾರ ಮೇಲೆ ಆರೋಪ ಮಾಡಲಾಗಿದೆ, ಯಾರ ಮೇಲೆ ಕಂಪ್ಲೇಂಟ್ ಅನ್ನ ಕೊಡಲಾಗಿದೆ, ಅವರನ್ನ ಈಗ ಆಲ್ರೆಡಿ ಬಂಧಿಸಿ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ.
ಮದುವೆ ಆಗಿದ್ದು ಎರಡು ಸಾವಿರದ ಹದಿನೈದರಲ್ಲಿ ಮದುವೆ ಮಾಡಿಕೊಟ್ಟಿದ್ರು ಬಡಕೆರೆ ಮಾವನ ಬಡಕೆರೆಯಲ್ಲಿ ಮದುವೆ ಮಾಡಿಕೊಟ್ಟು ಮೂರು ವರ್ಷ ತನಕ ಬಡಕೆರೆಯಲ್ಲಿ.
ಮದುವೆ ಮಾಡಿಕೊಟ್ಟು ಆರು ವರ್ಷ ಆಯಿತು. ಆರು ವರ್ಷಕ್ಕೆ ಎರಡು ಮಕ್ಕಳಾಗಿದ್ದರು. ಒಂದು ಹುಡುಗಿಗೆ ಆರು ವರ್ಷ, ಒಂದು ಹುಡುಗಿಗೆ ನಾಲ್ಕು ವರ್ಷ. ಅವಳು ಈ ಥರ ಶಿಕ್ಷೆ ಕೊಟ್ಟಿದ್ರು ಹೇಳಲಿಲ್ಲ. ಅಂದರೆ ನಾನು ಅಲ್ಲಿ ಇರಲಿ, ಒಂದು ಸಂಸಾರ ಮಾಡ್ಕೊ ಇರಲಿ ಅನ್ ಮಾಡಿದ್ದೆ. ಆದರೆ ಈ ಥರ ಮಾಡಿ ಪೊಲೀಸ್ ಸ್ಟೇಷನ್ನಿಂದ ಯಾರೋ ಫೋನ್ ಮಾಡಿ ನಿಮ್ಮ ಮಗಳಿಗೆ ಈ ಥರ ಹಿಂಸೆ ಕೊಟ್ಟಿದ್ರು, ಕರ್ಕೊಂಡೋಗಿ ನೋಡ್ಕೊಳ್ಳೋರಿಲ್ಲ ಅಂತ ಹೇಳ್ಕೊಂಡು ಫೋನ್ ಮಾಡಿದ್ರು ಪೊಲೀಸರು. ಯಾವ ನಿಟ್ಟೋರಿ ಆಸ್ಪತ್ರೆಯಿಂದ bengaluru ಪೊಲೀಸರು. ನೀವು ಕೂಡಲೇ ಬನ್ನಿ, ಸಂಜೆನೇ ಬಸ್ ಹತ್ತಿ ಬನ್ನಿ, bengaluru ಲ್ಲಿ ಕೊರೋನಾ ಏನೂ ಇಲ್ಲ, ಬನ್ನಿ, ಮತ್ತು ಅವಳನ್ನ ನೋಡೋದಿಲ್ಲ, ಕೊಲೆ ಮಾಡ್ತಾರವರು, ಬಂದು ನೋಡ್ಕೊಳ್ಳಿ, ಅವ್ರು ನೋಡ್ಕೊಳ್ಳೋದಿಲ್ಲ ಅಂದರು. ನಾವು ಸರು ಬರೋಕೆ ಆಗಲಿ ಆಗೋದಿಲ್ಲ, ನಾ ಇರುವಳು ಒಬ್ಬಳು, ಮಕ್ಕಳೆಲ್ಲ ಅವ್ರವ್ರ ಪಾಡಿಗೆ ಅವ್ರವ್ರು ಇದ್ದರು, ನನಗೇನೂ ಗೊತ್ತಿಲ್ಲ. ಕಡೆಗೆ ಏನೇನೋ ಮಾಡಿ ಯಾರ್ಯಾರ ಕೈ.
ಅವಳು ಒಂದಿನ ಮನೆಯಿಂದ ತಪ್ಪಿಸ್ಕೊ ಬಂದ್ಬಿಟ್ಟಾಳು ಹೊರಗೆ. ನೋಡಿ ನೋಡಿ ಸಾಕಾಗಿ ಕಡ್ದು ಕುತ್ತಿಗೆ ಎಲ್ಲ ಒತ್ತಿ ಸಾಯ್ಸುಕ್ ಮಾಡಿ ಸುಟ್ಟಿ ಬೆಂಕಿಯಿಂದ ಸೌಂಟಲ್ಲಿ ಗ್ಯಾಸ್ ಮೇಲೆ ಸೌಂಟ್ ಇಟ್ಕೊಂಡು ಕಾಸಿ ಇಲ್ಲಿ ತೊಡೆ ಹತ್ರ ಮತ್ತು ಹೊಟ್ಟೆಗೆ ಬೆನ್ನಿಗೆ ಈ ಭುಜದ ಎರಡು ಭಾಗನೂ ಸುಟ್ಟು ಹಾಕಿದ್ದಾರೆ. ಮತ್ತು ಎದೆ ಹತ್ರ ಇಲ್ಲೆಲ್ಲ ಸುಟ್ಟಿದ್ದಾರೆ, ತಲೆ ಎಲ್ಲ ಸುಟ್ಟಿದ್ದಾರೆ. ಮಾ ಇದು ಚಾಕುಯಿಂದ ಕೈಯೆಲ್ಲ ಕಟ್ ಮಾಡಿ ಮತ್ತು ಈ ಗಂಟು ಗಂಟಿಗೆ ಚಪಾತಿ ಮಣೆಯಿಂದ ಎಲ್ಲ ಹೊಡೆದು ಗಂಟು ಗಂಟು ಎದ್ದು ತಿರ್ಗಾಡೋಕ್ಕಾಗಂತೇಳಿ ಗಂಟು ಗಂಟು ಮೇಲೆಲ್ಲ ಹೊಡೆದು ಕಾಲು ಗಂಟು ಕೈ ಗಂಟು ಈ ಗಂಟು ಇಲ್ಲಿ ರಾಡಿಂದ ಏನೋ ಚು ಕ ಇದು ಮಾಡಾರಂತೆ, ಕತ್ತಿಯಿಂದ ಏನೋ ಕಡ್ದಾರಂತೆ ಈ ಗಂಟನ್ನು.
ಚಮಚದಲ್ಲಿ
ಮೂರು ವರ್ಷ ಆಯ್ತು ಅವ್ನು ಬೆಂಗಳೂರಿಗೆ ಕರ್ಕೊಂಡೋಗಿ. ಮದುವೆ ಆಗಿದ್ದು ಎರಡು ಸಾವಿರದ ಹದಿನೈದರಲ್ಲಿ ಮದುವೆ ಮಾಡಿಕೊಟ್ಟಿದ್ದು, ಬಡಕೇರಿ ನಾವಂದ ಅಂತ ಮದುವೆ ಮಾಡಿಕೊಟ್ಟು ಮೂರು ವರ್ಷ ತನಕ ಬಡಕೇರಿಲೇ ಇದ್ಲು.
ನೋಡ್ತಾ ಇದ್ದೀರಲ್ಲ ಎಷ್ಟೆಲ್ಲ ಚಿತ್ರ ವಿಚಿತ್ರ ಹಿಂಸೆಯನ್ನ ಕೊಟ್ಟಿದ್ದಾರೆ ಅಂತ. ಅಯೋಗ್ಯ ಅವನು, ಅವನಿಗೆ ಸಾಕಕ್ಕಾಗಲ್ಲ ಆ ಅಯೋಗ್ಯನಿಗೆ ಅಂದ್ರೆ ಏನಕ್ ಮದ್ವೆ ಆದ್ನೋ ಗೊತ್ತಿಲ್ಲ. ಗಂಡ್ಸಾಗಿ ದುಡ್ದು ಸಾಕೋದ್ ಬಿಟ್ಟು ಅವ್ರ ಹತ್ರ ವರದಕ್ಷಿಣೆ ಕಿರುಕುಳ ಎಲ್ಲ ಕೊಟ್ಟಿದ್ದಾನೆ ಆ ಅಯೋಗ್ಯ ಗಂಡ. ಮತ್ತ ಮತ್ತೊಂದ್ ಕಡೆ ಅದ್ರ ಜೊತೆಗೆ ಇನ್ನೊಬ್ಳು ಅವಳ ಅತ್ತಿಗೆ ಬೇರೆ ಜಾಯ್ನ್ ಆಗಿದ್ಲಂತೆ. ಆ ಅತ್ತಿಗೆನೂ ಕೂಡ ಇವರಿಗೆ ಚಿತ್ರ ವಿಚಿತ್ರ ಹಿಂಸೆಯನ್ನ ಕೊಟ್ಟಿರುವಂತದ್ದು.
ಮೂರು ವರ್ಷ ಆಯ್ತು ಅವ್ನು ಬೆಂಗಳೂರಿಗೆ ಕರ್ಕೊಂಡೋಗಿ.
ಅವಳು ಮಹಿಳೆಯಾಗಿ ಸ್ವಲ್ಪನಾದ್ರೂ ಮಾನವೀಯತೆ ಬೇಡವಾ ಆ ಅಯೋಗ್ಯರಿಗೆ?
ಮದುವೆ ಆಗಿದ್ದು ಎರಡು ಸಾವಿರದ ಹದಿನೈದು ನಾವಂದ ಅಂತ ಬಡಕೇರಿಲ ಮದುವೆ ಮಾಡಿಕೊಟ್ಟು ಮೂರು ವರ್ಷ ತನಕ ಬಡಕೇರಿಲೇ ಇದ್ದವಳು.
ಮತ್ತಷ್ಟು ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ.